ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kianatimes. ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇನ್ನೇ ಒಂದು ವೀಡಿಯೋ ಹಾಕಿದ್ನಲ್ಲ, ಅದು ಗೊರವನಹಳ್ಳಿಗೆ ಹೋಗಿದ್ದು. ನೆಕ್ಸ್ಟ್ ಇದು ಬಂದು ಘಾಟಿಗೆ ಹೋಗ್ತಾ ಇರೋದು ನಾವು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆ ತನಕ ನೋಡಿ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ. ಪ್ಲೀಸ್ ಈ ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ.
ನೋಡಿ, ಘಾಟಿಗೆ ಬಂದಿದ್ದೀರಿ. ಈಗ ಈಗ ತಾನೇ ಘಾಟಿಗೆ ಎಂಟ್ರಿ ಆದ್ರೆ ನಾವು. ನೋಡಿ,
ಒಂದ್ಸಲ ಬಂದಿದ್ದಲ್ಲ,
ಹ್ಞೂ
ಒಂದ್ಸಲ ಬಂದಿದ್ದಲ್ಲ,
ಏನು ಇಟ್ಕೊಂಡೆ
ಅಜ್ಜಿ, ಒಂದ್ಸಲ ಬಂದಿದ್ರಲ್ಲ. ಹಾ,
ಎಲ್ಲಿ?
ಬನ್ರಿ.
ಅವಾಗ ಈಶ್ವರನಿದ್ನು, ಇವಾಗಿಲ್ಲ ಈಶ್ವರನು. ಯಾರಿಲ್ಲ ಇತ್ತಲ್ಲ ಮಮ್ಮಿ ಅವತ್ತು.
ಫಸ್ಟ್ ಹೋಗಿದ್ದು ಗೊರವನಹಳ್ಳಿಗಲ್ವಾ? ಗೊರವನಹಳ್ಳಿಯಿಂದ ಘಾಟಿಗೆ ಫಿಫ್ಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ, ಹತ್ರನೇ. ಅದಕ್ಕೆ ನಾವು ನೋಡ್ಕೊಂಡು ಹೋಗೋಣ ಅಂತ ಬಂದ್ರಿ ಇಲ್ಲಿಗೆ.
ಕೇಳು ಯಾರು ನನ್ನ
ಇಸ್ಕೋತಾ ಇಲ್ಲ.
ಅಟ್ಲೇ ಮುಕ್ಕೊಂಡು వెళ్ళిపోదాం ಪದಂಡಮ್ಮ.
ಇಲ್ಲೇನಾ?
ನಮಸ್ಕಾರ ಹಾಕೊಂಡು.
ಅಲ್ಲ, ಇವಾಗ ಏನು ಮುಕ್ಕೊಂಡು ಹೋಗೋಣ ಅಂತೀನಾ? ಇಲ್ಲೇ ಮುಂದೆ ಹೋಗೋಣ ಬೇಡ.
ಹ್ಞೂ ಅಲ್ಲ, ದೇವಸ್ಥಾನಕ್ಕೆ ಹೋಗೋಣ, ಮತ್ತೆ ಇಲ್ಲೇನು ಬರೋದು ಬೇಡ. ಇನ್ನು ಹಂಗೆ ನಮಸ್ಕಾರ.
ಅಲ್ಲಿ ಗಾಡಿನೆಲ್ಲ
ಕೋತಿಗಳು ನೋಡು. ಏನಾ?
ಹಂಗ್ ಹೋಗ್ಬೋದು ಬಾ.
ಏಯ್ ಬಂದ್, ಏಯ್ ಹಂಗನ್ಬೇಡ ಕುಶಾನ್. ಏನ್
ನಾವು ಇಲ್ಲಿ ಘಾಟಿಯಲ್ಲಿ ಎಂಟ್ರೆನ್ಸಿಂದ ಹೋಗಿಲ್ಲ, ಹಿಂದೆಯಿಂದ ಹೋದ್ರಿ. ನಮ್ಗೆ ಯಾರೋ ಹೇಳಿದ್ರು ಹಿಂದೆಯಿಂದ ಹೋಗಬೇಕು ಫಸ್ಟು, ಮುಂದೆಯಿಂದಲ್ಲ ಹಿಂದೆಯಿಂದ ಹೋಗಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ಯಾವಾಗೂ ಅಷ್ಟೇ ಹಿಂದೆಯಿಂದನೇ ಹೋಗೋದು ನಾವು ದೇವಸ್ಥಾನಕ್ಕೆ. ಹಿಂದೆ ಎಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ಮೇನ್ ದೇವ್ರಿಗೆ ದರ್ಶನಕ್ಕೆ ಹೋಗ್ತೀವಿ ನಾವು. ಘಾಟಿಗೆ ಬಂದರೆ ಯಾವಾಗಲೇ ಆಗಲಿ ಮಾರ್ನಿಂಗ್ ಟೈಮೇ ಬರಬೇಕು. ಮಾರ್ನಿಂಗ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಅಭಿಷೇಕ ಎಲ್ಲ ನಮ್ಗೆ ಅವಾಗ ಡೈರೆಕ್ಟ್ ದರ್ಶನಕ್ಕೆ ಬಿಟ್ಬಿಡ್ತಾರೆ. ಈ ಮಧ್ಯಾಹ್ನ ಟೈಮ್ ಬಂದರೆ ಫುಲ್ ರಶ್ ಆಗಿರ್ತಾರೆ ಘಾಟಿಯಲ್ಲಿ. ಎಲ್ಲ ನಾವೇ ಮಾಡ್ಕೊಬೇಕು, ಯಾರೂ ಮಾಡಿಕೊಡಲ್ಲ. ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ, ಆವಾಗಲೇ ತೋರಿಸಿದ್ನಲ್ಲ, ಆ ದೇವಸ್ಥಾನದಲ್ಲಿ ಮಾತ್ರ ಪೂಜಾರಿ ಇರ್ತಾರೆ, ಅಲ್ಲೇ ಅವರೇ ಪೂಜೆ ಮಾಡಿಕೊಡ್ತಾರೆ. ಇಲ್ಲಿ ಮಾತ್ರ ನಾವೇ ಮಾಡ್ಕೊಬೇಕು.
ಮಮ್ಮಿ
ನಾಗರಕಲ್ಲಿಂದ ಬನ್ನಿ ಮರ ಇದೆ. ನಾವೇನು ಅಂದ್ಕೊಂಡು ಏನು ಮುಕ್ಕೊಂಡ್ರೆ ಅದನ್ನು ಅದು ಹಾಗೆ ಆಗುತ್ತಂತೆ. ಇಲ್ಲಿ ನಮ್ಮ ಅತ್ತೆ ಹೇಳಿದ್ರು, ನಮ್ಮ ಹಸ್ಬೆಂಡ್ಗೆ ಮದುವೆ ಆಗಿದ್ರ ಮುಂಚೆ ಅಲ್ಲಿ ಬಂದು ಪೂಜೆ ಮಾಡಿಸ್ತಾ ಇದ್ರಂತೆ.
దిగుతావా? నించుకో, ఫోటో తీస్తా.
ನಮಸ್ಕಾರ ಮಾಡ್ಕೊ ಕುಶನ್. ಮುಖ ಸಾಕು, ಮುಖ ಇಲ್ಲೇ ಮುಖ ತ್ರೀ ರೌಂಡ್ ಆಗಿ. ಕಿಯನಾ ಕಿಯನಾ ಹಾಂ ಚಾಮಿನ್ ನಮಸ್ಕಾರ ಹಾಕೋ ಹೋಗಿ ಹೋಗಿ ಚಾಮಿನ್ ನಮಸ್ಕಾರ ಹಾಕೋ ಹೋಗು.
ಮುಕ್ಕೊಳ್ಳಪ್ಪ, ಬಾ ನೋಡಕ್ಕ ಬನ್ನಿ ಚಂದ ಬನ್ನಿ.
ಹೋಗು ಅಪ್ಪ ಜೊತೆಲಿ ಹೋಗು, ನಮಸ್ಕಾರ ಮಾಡ್ಕೋ ಹೋಗು. ಕಿಯನ ನಮಸ್ಕಾರ ಮಾಡ್ಸ್ ಕಿಯನಾಗೆ.
బా బా.
ఉంటే బాగా.
నా ఫోన్లోనే ఉండు.
ಇಲ್ಲಿ ನೋಡು ಕಿಯನ, ಇಲ್ಲಿ ನೋಡು, ಹೋಗು ಇನ್ನೊಂದ್ಸಲ. ಅಮ್ಮ
ಇಲ್ಲಿ ತುಂಬ ಸತ್ಯ, ನಾವೇನು ಅಂದ್ಕೊಂಡ್ರೆ ಅದಾಗುತ್ತೆ. ಸರೌಂಡಿಂಗ್ಸಲ್ಲಿ ನೀವೇನ ಇದ್ದರೆ ಬಂದು ದರ್ಶನ ಮಾಡ್ಕೊಂಡೋಗ್ರಿ. ಆಪ್ಷನ್ಸ್ ಕೊಡ್ತೀನಿ, ಏನಂದರೆ ಮಾರ್ನಿಂಗ್ ಟೈಮ್ ಬಂದು ದರ್ಶನ ಮಾಡ್ಕೊಂಡೋಗ್ರಿ ಘಾಟಿಯಲ್ಲಿ.
ಕೊಂಡು ನೋಡ್ಕೊಂಡು ಊರು.
ನಾ ಘಾಟಿ ಘಾಟಿ ಹೋಗ್ಬಿಟ್ಟು ಬರ್ತಾ ಇದ್ದೀನಿ ಇವಾಗ.
ಹ್ಮ್
ನೀವು ಘಾಟಿಗೆ ಬಂದೆ ನೋಡ್ಬೇಕು. ನೀವು ಕಾಣಿಸ್ತೀರಲ್ಲ ನಂಗೆ.
ಇಲ್ಲ ಸರಿ, ನಿಮ್ಮೂರಿಗೆ ಎಲ್ಲ ಅಲ್ಲಿ ಹೋಗಿರ್ತಾರೆ.
ಚೆನ್ನಾಗಿ ದೇವ್ ದೇವ್ರನ್ನೆಲ್ಲ ಮುಕ್ಕೊಂಡ ಪ್ರಶಾಂತ್.
ಹ್ಮ್, ಮುಖಂಡೆ.
ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಗೊರವನಹಳ್ಳಿ ಮತ್ತೆ ಘಾಟಿ ಎಲ್ಲ ದರ್ಶನ ಮಾಡ್ಕೊಂಡು ಮನೆಗೆ ಊರಿಗೆ ಇವಾಗ ಹೊರಟಿದ್ದೀವಿ.
ನೋಡಿಲ್ಲ. ಇಲ್ಲ ನೋಡಿ, ಹಿಂಗು ಹಿಂಗು ಹಿಂಗು.
ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ಪಕ್ಕದಲ್ಲಿ ಬೆಲ್ಲೈಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಬರುತ್ತೆ. ವೀಡಿಯೋಸ್ ಎಲ್ಲ ನಿಮ್ಮ ಫ್ರೆಂಡ್ಸ್ family ಗೆಲ್ಲ ಶೇರ್ ಮಾಡಿ. ನಾನು ಯೂಟ್ಯೂಬ್ family ಮೆಂಬರ್ಸ್ ಎಲ್ಲರಿಗೂ thank you so much.